ಸರ, ವೀಕ್ಷಕರಲ್ಲಿ ವಿನಂತಿ, ನಾವು Bagalkot Prakash thapaetti, ನಮ್ದು ತಪಶೆಟ್ಟಿ ಗೋಟ್ ಫಾರ್ಮ್ ಅಂತಿದೆ. ಬಕ್ರೀದ್ಗಾಗಿ ನಾವು ಒಂದು ಸ್ಪೆ- ವಿಶೇಷವಾದಂಥ ತಳಿಗಳಂದ್ರೆ ಎಲ್ಗಾ ತಳಿ, ಅದನ್ನ ಬಕ್ರೀಗಾಗಿ ರೆಡಿ ಮಾಡೀವಿ. ಅದೇ ಯಾರು ಆಸಕ್ತರಿದ್ದಾರೆ ಬೇಕಾದ್ರೆ ಫೋನ್ ನಂಬರ್ ಕಾಂಟ್ಯಾಕ್ಟ್ ಮಾಡಿರಪ್ಪ ಅಂದ್ರೆ, ಬಂದು ಕೇಳಿದ್ರಪ್ಪ ಅಂದ್ರೆ ನಿಮ್ಗೆ ಸೇಲ್ ಮಾಡ್ಲಿಕ್ಕೆ ಅವಕಾಶ ಮಾಡಿ ಕೊಡ್ತೀವಿ.
ಹಾಂ ಸರ್.
ಮತ್ತು ಬೆಸ್ಟ್ ಕ್ವಾಲಿಟಿ ಅದ ನಮ್ದು, ಬೆಸ್ಟ್ ಕ್ವಾಲಿಟಿ, ಬೆಸ್ಟ್ ಸ್ಟ್ರೆಂಗ್ತು ಎಲ್ಲ. ಹೆಚ್ಚು ಕಡಿಮೆ ಅರವತ್ತರಿಂದ ಎಂಬತ್ತು ಕೆ ಜಿ ವೇಟ್ ಅದಾವ. ಅದು ನೋಡ್ಲಿಕ್ಕೆ ಮಾಡಿ ಬ್ಯೂಟಿಫುಲ್ ಅದಾವ ಕೋಡು. ಆನಂತರ ಅದು ಬಾಡಿ ಸ್ಟ್ರಕ್ಚರು ಎಲ್ಲಿ ಸಿಗಂಗಿಲ್ಲ ಆ ರೀತಿ ಅಷ್ಟು ನಾವು ಬೆಳವಣಿಗೆ ಮಾಡಿ ವಿಶೇಷವಾದ ಕಾಳಜಿ ವಹಿಸಿ ಮಾಡೀವಿ ಅದನ್ನು.
ಹಾಂ ಸರ್, ಹಾಂ.